ಯಾ ದೇವಿ ಸರ್ವಭೂತೇಷು ಚೇತನೇತ್ಯಭಿಧೀಯತೆ. ನಮಸ್ತಸ್ಯೈ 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 ನಮೋ ನಮಃ. ಮಹಿಷಾಸುರ ಮರ್ದಿನಿ, ಆಕೆಯ ಸಂದೇಶ ಏನು? ಸಂಘಟನೆ ಆಕೆಯ ಸಂದೇಶ. ನಾನು ಸಾಕು, ನಾವು ಬೇಕು. ಹೇಳಿ. ನಾನು ಅಂದರೆ ಸ್ವಾರ್ಥ, ಅದು ಒಂಟಿ ಧ್ವನಿ. ನಾವು ಅಂದರೆ ಸ್ವಾರ್ಥ ಅಲ್ಲ, ಅದು ಸರ್ವಾರ್ಥ. ಅದು ಅಲ್ಲಿ ಹತ್ತಾರು, ನೂರಾರು, ಸಾವಿರಾರು, ಲಕ್ಷಾಂತರ ಧ್ವನಿಗಳಿರ್ಬೋದು ಅಂತ. ನಾವು ಅಂದರೆ ಶಕ್ತಿ ಅಲ್ವಾ? ನಾನು ಅಂದರೆ ನೀವೊಬ್ಬರೇ hareraama ಅಂದರೆ ಅದೊಂಥರ ಕೇಳಿಸುತ್ತೆ, ಎಲ್ಲ ಸೇರಿ hareraama ಅಂದರೆ ಈ ಸಭಾಮಂಟಪ ಪ್ರತಿಧ್ವನಿಸುತ್ತೆ. ಎಷ್ಟು ಶಕ್ತಿ ಇದೆ ಅದಕ್ಕೆ. ಆ ಸಂದೇಶವನ್ನು ಮಹಿಷಾಸುರ ಮರ್ದಿನಿ ಕೊಡ್ತಾಳೆ. ದೇವಜಾತ ದೇವಜಾತ ಮಹಿಷಾಸುರ ಮರ್ದಿನಿ. ಹೇಗಪ್ಪ ಅಂದರೆ, ಮಹಿಷಾಸುರನ ಸಂಹಾರ ಮಾಡೋದಕ್ಕೆ ಯಾವೊಬ್ಬ ದೇವತೆಯಿಂದಲೂ ಸಾಧ್ಯ ಆಗಲಿಲ್ಲ ಅಲ್ವಾ? ದೇವತೆಗಳು ಮಹಿಷಾಸುರನ ಜೊತೆ ನಡೆದ ಯುದ್ಧದಲ್ಲಿ ಸೋಲ್ತಾರಲ್ವಾ? ಯಾವ ದೇವತೆಯಿಂದಲೂ ಮಹಿಷಾಸುರನನ್ನು ಮಣಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಕೊನೆಗೆ ಮಹಿಷಾಸುರನನ್ನು ಸೋಲಿಸಿದ್ದು, ಸಂಹಾರ ಮಾಡಿದ್ದು ಯಾರು? ಆ ಎಲ್ಲ ದೇವತೆಗಳು ಸೇರಿ. ಈಗಾಗಲೇ ನಿಮಗೆ ಸತ್ಯನಾರಾಯಣ ಶರ್ಮರು ತಮ್ಮ ಮಾತುಗಳಲ್ಲಿ ಹೇಳಿದ್ದಾರೆ, ಮಹಿಷಾಸುರನ ಕೈಯಲ್ಲಿ ಸೋತ ದೇವತೆಗಳು ತ್ರಿಮೂರ್ತಿಗಳ ಬಳಿ ಹೋಗ್ತಾರೆ. ಯತ್ರೇಶ ಗರುಡಧ್ವಜವು, ಶಿವ ಮತ್ತು ವಿಷ್ಣು ಇರುವಲ್ಲಿಗೆ ದೇವತೆಗಳೆಲ್ಲರೂ ಕೂಡ ಬ್ರಹ್ಮನನ್ನು ಮುಂದೆ ಮಾಡ್ಕೊಂಡು ಹೋಗ್ತಾರೆ. ಅಲ್ಲಿ ಹೋಗಿ ತಮ್ಮ ಕಷ್ಟವನ್ನು ನಿವೇದನೆ ಮಾಡ್ತಾರೆ. ಆಗ ಕೋಪ ಬಂತು. ಯಾರಿಗೆ? ವಿಷ್ಣುವಿಗೂ ಮತ್ತು ಶಿವನಿಗೂ ಕೋಪ ಬಂತು. ಕೋಪ ಬಂದಾಗ ಅವರ ಮುಖದಿಂದ ತೇಜಸ್ಸು ಹೊರಗೆ ಬಂತು. ವಿಷ್ಣುವಿನ ಮುಖದಿಂದ, ಶಿವನ ಮುಖದಿಂದ, ಬ್ರಹ್ಮನ ಮುಖದಿಂದ, ಇಂದ್ರಾದಿ ದೇವತೆಗಳಿಂದ ತೇಜಸ್ಸು ಹೊರಗೆ ಬಂತು. ಆ ತೇಜಸ್ಸೆಲ್ಲ ಸೇರ್ತು. ಸೇರಿ ಒಂದಾದಾಗ ಅದೊಂದು ಮಹಾ ತೇಜಸ್ಸಾಯಿತು.
ನಿರ್ಗತಂ ಸುಮಹತ್ತೇಜ ತಚ್ಚೈಕ್ಯಂ ಸಮಗಚ್ಚತ. ಒಂದೊಂದು ದೇವತೆಯಿಂದ ಹೊರಬಂದ ತೇಜಸ್ಸು ಅವೆಲ್ಲವೂ ಸೇರಿ ಒಂದಾಗಿ, ಅದೇ ಒಂದಾಗಿ, ಅವೆಲ್ಲವೂ ಸೇರಿ ಒಂದಾಗಿ. ಏನು ಸಂದೇಶ ಇಲ್ಲಿ? ನೀವು ಆಲೋಚನೆ ಮಾಡಿ. ನಾನು ಸಾಕು ನಾವು ಬೇಕು ಅನ್ನೋ ಸಂದೇಶ, ಒಗ್ಗಟ್ಟಿನ ಸಂದೇಶ ಅಲ್ಲಿ ಇರ್ತಕ್ಕಂಥದ್ದು ಅಂತ. ತಚ್ಚೈಕ್ಯಂ ಸಮಗಚ್ಚತ ಅತೀವ ತೇಜಸಃ ಕೂಟಂ ಜ್ವಲಂತಮಿವ ಪರ್ವತಂ. ಹೇಗಿತ್ತಂತೆ ಅದು? ಅತೀವ ತೇಜಸಃ ಕೂಟಂ, ಅತಿಶಯವಾದ ತೇಜಸ್ಸಿನ ರಾಶಿ ಅದು. ಜ್ವಲಂತಮಿವ ಪರ್ವತಂ, ಒಂದು ಪರ್ವತವೇ ಹೊತ್ತಿ ಉರಿತಾ ಇದ್ರೆ ಹೇಗಿರ್ಬೋದು? ಅಗ್ನಿ ಪರ್ವತ ಅಂತ, ಪರ್ವತಾಕಾರದ ಅಗ್ನಿ ಹಾಗೆ ಇತ್ತಂತೆ ಆ ಸ್ವರೂಪ ಅಂತ. ಆ ಎಲ್ಲ ತೇಜಸ್ಸು ಒಂದಾಗಿದ್ದು ನಾರೀ ರೂಪವನ್ನು ತಾಳಿತು, ಸ್ತ್ರೀ ರೂಪವನ್ನು ತಾಳಿತು. ಏಕಸ್ಥಂ ತದಭೂ ನಾರಿ ವ್ಯಾಪ್ತ ಲೋಕತ್ರಯಂ ತ್ವಷ, ಮೂರು ಲೋಕವನ್ನು ವ್ಯಾಪಿಸಿರ್ತಕ್ಕಂಥ ನಾರೀ ರೂಪ. ಶಿವನ ತೇಜಸ್ಸಿನಿಂದ ಮುಖ, ಯಮನ ತೇಜಸ್ಸಿನಿಂದ ಕೂದಲುಗಳು, ವಿಷ್ಣುವಿನ ತೇಜಸ್ಸಿನಿಂದ ಬಾಹು, ಹೀಗೆ ಒಂದೊಂದು ದೇವರ ತೇಜಸ್ಸು ಒಂದೊಂದು ಅಂಗವಾಗಿದೆ ಆಕೆಯಲ್ಲಿ. ನೋಡಿ, ದೇವಿ ಅಂದರೆ ಸುಮ್ಮನೆ ದೇವಿಯಲ್ಲ. ದೇವಿಯ ಕೂದಲಲ್ಲಿ ಯಮನಿದ್ದಾನೆ, ಬಾಹುಗಳಲ್ಲಿ ವಿಷ್ಣು ಇದ್ದಾನೆ, ಮುಖದಲ್ಲಿ ಶಂಭು ಇದ್ದಾನೆ. ಹೀಗೆ ಒಂದೊಂದು ಅಂಗದಲ್ಲಿ ಒಂದೊಂದು ದೇವತೆಗಳ ತೇಜಸ್ಸು ಅಲ್ಲಿ ಸೇರಿಕೊಂಡಿದೆ. ಆಯುಧಗಳನ್ನು ಸಮರ್ಪಣೆ ಮಾಡ್ತಾರೆ. ಶರ್ಮರು ಅದನ್ನು ನಿನ್ನೆ ವಿವರಣೆ ಕೊಟ್ಟಿದ್ದಾರೆ. ತನ್ನ ಶೂಲದಿಂದ ಶೂಲವೊಂದನ್ನು ಸೆಳೆದು ಶಂಭುವು ಶಿವನು ದೇವಿಗೆ ಕೊಟ್ಟನು. ಶೂಲವು ಆಕೆಯ ಆಯುಧವಾಯಿತು. ಹಾಗೆ ತನ್ನ ಚಕ್ರದಿಂದ ಇನ್ನೊಂದು ಚಕ್ರವನ್ನು ಹೊರಸೆಳೆದು ಮಹಾವಿಷ್ಣುವು ದೇವಿಗೆ ಸಮರ್ಪಣೆ ಮಾಡಿದನು. ಒಂದೊಂದು ದೇವತೆಗಳು ಒಂದೊಂದು ಆಯುಧ ಕೊಟ್ಟಾಗ ಆಕೆಗೆ ಮೈ ತುಂಬ ಕೈ, ಕೈ ತುಂಬ ಆಯುಧಗಳು, ಅದ್ಭುತವಾದ ರೂಪ ಆಯಿತು. ಆಭರಣಗಳನ್ನು ಕೊಡ್ತಾರೆ, ಇದೆಲ್ಲ ಕೊಡ್ತಾರೆ, ಅದನ್ನೆಲ್ಲ ನೀವು ಕೇಳಿದ್ದೀರಿ. ಹಾಗೆ ಅಂತಹ ದೇವಿ ಅದು ಇಲ್ಲಿಂದ ಅಲ್ಲಿವರೆಗೆ ಆಕೆ ವ್ಯಾಪಿಸಿದಳು ಅಂತ, ಭೂಮಿಯಿಂದ ಆಕಾಶದವರೆಗೆ ಆಕೆ ವ್ಯಾಪಿಸಿ ಅದ್ಭುತ ತೇಜಸ್ಸಿನಿಂದ ಆಕೆ ಕಂಗೊಳಿಸಿದಳು. ವ್ಯಾಪ್ತ ಲೋಕತ್ರಯಂ ತ್ವಿಷಾ ಪಾದಾಕ್ರಾಂತ್ಯ ನತಭುವಂ ಕಿರೀಟೋ ಲಿಖಿತಾಂಬರಾಂ. ಅವಳ ಪಾದಾಕ್ರಾಂತಿ, ಅವಳು ಹೆಜ್ಜೆ ಇಟ್ಟಿದ್ದಾಳಲ್ಲ, ಭೂಮಿಯ ಸ್ವಲ್ಪ ಬಗ್ಗುತ್ತಂತೆ. ಅವಳ ಕಿರೀಟದ ತುದಿ ಚೂಪಾಗಿತ್ತಲ್ವ, ಅದು ಆಕಾಶದಲ್ಲಿ ರೇಖೆಯನ್ನು ಬರೆಯುತ್ತಂತೆ. ಅಂದರೆ ಕಿರೀಟ ಆಕಾಶದಲ್ಲೆಲ್ಲೋ ಇದೆ, ಪಾದ ಭೂಮಿಯಲ್ಲಿದೆ. ಎಷ್ಟು ದೊಡ್ಡ ರೂಪ ಅದು! ಇಷ್ಟು ದೊಡ್ಡದು ಹೇಗಾಯಿತು ಅಂದರೆ ಎಲ್ಲ ದೇವರು ಸೇರಿದ್ದಾರೆ ಅಲ್ಲಿ. ಹಾಗಾಗಿ ದೇವಿ ಅಂದರೆ ಸರ್ವದೇವತಾಮಯಿ, ಎಲ್ಲ ದೇವರ ಸ್ವರೂಪ ಅದು. ಆಕೆ ಮಹಿಷಾಸುರನ ಸಂಹಾರ ಮಾಡ್ತಾಳೆ.
ಒಂದು ಕಟ್ಟಿಗೆಯನ್ನು ಮುರಿಯಬಹುದು, ಆದರೆ ಹತ್ತಾರು ಕಟ್ಟಿಗೆಯನ್ನು ಕೂಡಿಸಿ ಕಟ್ಟಿದರೆ ಮುರಿಯೋಕ್ಕಾಗತ್ತಾ? ಎಲ್ಲಿಂದ ಬಂತು ಶಕ್ತಿ ಕಟ್ಟಿಗೆಗೆ? ಹೊಸದೇನು ಸೇರ್ತು ಕಟ್ಟಿಗೆಯಲ್ಲಿ? ಇದು ಒಗ್ಗಟ್ಟು ಅಂತ ಹೆಸರು ಅದಕ್ಕೆ ಅಂತ, ಆ ಶಕ್ತಿಗೆ ಅಂತ. ಒಬ್ಬಟ್ಟು ಅಲ್ಲ, ಯಾರೋ ಒಬ್ಬಟ್ಟು ಅಂದ್ರ? ಒಬ್ಬಟ್ಟು ಕೂಡ ಶಕ್ತಿ ಕೊಡುತ್ತೆ, ಇಲ್ಲ ಅಂತಿಲ್ಲ, ಆದರೆ ಇದು ಒಗ್ಗಟ್ಟು ನಿಜವಾಗಿ ಶಕ್ತಿ ಕೊಡುವಂಥದ್ದು ಅಂತ. ಹಾಗಾಗಿ ಸದ್ಯ ಒಬ್ಬಟ್ಟಿನ ನೆನಪು ಬೇಡ, ಒಗ್ಗಟ್ಟಿನ ನೆನಪಲ್ಲಿ ಇರೋಣ ನಾವೆಲ್ಲರೂ ಕೂಡ. ಹಾಗಾಗಿ ಆ ಶಕ್ತಿ ಅದು ಅಂತ. ಈಗ ನೋಡಿ, ರಥವನ್ನು ಎಳಿತಾರೆ. ರಥೋತ್ಸವ ಆದಾಗ, ಗೋಕರ್ಣ ಮಹಾಬಲೇಶ್ವರನ ರಥೋತ್ಸವ ಆದಾಗ ದೊಡ್ಡ ರಥ ಅದು. ಆ ರಥವನ್ನು ಎಳಿತಾರೆ. ಒಬ್ಬೊಬ್ಬರ ಕೈಲಾಗತ್ತಾ? ಎಲ್ಲ ಸೇರ್ಕೊಂಡಾಗ ಸುಲಭವಾಗಿ ಎಳೆದು ಬಿಡ್ತಾರೆ. ಸಾವಿರಾರು ಭಕ್ತರು ಸೇರಿದಾಗ ಸುಲಭವಾಗಿ ಎಳೆದು ಬಿಡ್ತಾರೆ. ಎಲ್ಲಿಂದ ಬಂತು ಶಕ್ತಿ? ಈಗ ನಮಗೆ ಎಕ್ಸ್ಟ್ರಾ ಕೈ ಬಂತ? ಎಕ್ಸ್ಟ್ರಾ ಕೈ ಬಂತ ಹೇಳಿ? ನಮಗೆ ಜಾಸ್ತಿ ಶಕ್ತಿ ಬಂದಿರುತ್ತೆ ಆ ಸಮಯದಲ್ಲಿ? ನಾವು ಇದ್ದಾಗೆ ಇರ್ತೀವಿ. ಆದರೆ ಈ ಮೊದಲು ಇಲ್ಲದ ಶಕ್ತಿ ಎಲ್ಲಿಂದ ಬಂತು ಅಂದರೆ ಅದು ಒಗ್ಗಟ್ಟಿನಿಂದ ಬಂತು. ಹಾಗಾಗಿ ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬ ಮಾತು ಬಂದಿರತಕ್ಕಂಥದ್ದು. ಈಗ ಆ ಹಗ್ಗ ಇದೆಯಲ್ಲ, ತೇರೆಳೆಯೋ ಹಗ್ಗ ಇದೆಯಲ್ಲ, ಆ ಹಗ್ಗ ದಪ್ಪ ಇರುತ್ತಲ್ವ? ಈಗ ಸಣ್ಣ ಹಗ್ಗ ಆದರೆ ಎಷ್ಟು ಶಬ್ದಗಳು ಮುರಿದೋಗುತ್ತೆ, ಹರಿದೋಗುತ್ತೆ, ಕಿತ್ತೋಗುತ್ತೆ, ಕಟ್ಟಾಗತ್ತೆ, ಇದೆಲ್ಲ ಆಗತ್ತೆ. ಯಾಕೆಂದರೆ ಒಂಟಿಯಾಗಿದ್ದರೆ ಸೂತ್ರ, ಜನಿವಾರದ ಹಾಗೆ ಒಂಟಿ ಸೂತ್ರ ಅದು ತಡೆಯುತ್ತೆ ಅದು? ಇಲ್ಲ ಅಲ್ವಾ? ಎಷ್ಟು ಜನರ ಶಕ್ತಿ ಇದ್ರೂ ಕೂಡ ಹಗ್ಗಕ್ಕೊಂದು ಶಕ್ತಿ ಬೇಕಲ್ವಾ? ದಪ್ಪ ಹಗ್ಗದಲ್ಲಿ ಅನೇಕ ಎಳೆಗಳು ಸೇರ್ಕೊಂಡಿವೆ, ಅದು ಒಂದೇ ಅಲ್ಲ, ಅದು ಎಳೆಗಳು ಅನೇಕ ಸೇರ್ಕೊಂಡಿವೆ, ಶಕ್ತಿ ಬಂತು ಅದರಲ್ಲಿ. ಹಾಗಾಗಿ ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಇದಕ್ಕೆ ಸಂಘಟನೆ ಅಂತ ಹೆಸರು. ಒಂದು ಉದ್ದೇಶಕ್ಕಾಗಿ ವಿಭಿನ್ನ ಸ್ವರೂಪದ ವ್ಯಕ್ತಿಗಳು, ವಸ್ತುಗಳು ಒಂದು ಉದ್ದೇಶಕ್ಕಾಗಿ ಸೇರಿಕೊಂಡ್ರೆ ಅದಕ್ಕೆ ಸಂಘಟನೆ ಅಂತ ಹೆಸರು. ಉದಾಹರಣೆಗೆ ಪಾನಕ. ಪಾನಕ ಅಂದರೆ ಏನೆಲ್ಲ ಇದೆ ಪಾನಕದಲ್ಲಿ ಹೇಳಿ? ಸೀದಾ ನಿಂಬೆಹಣ್ಣಿಗೆ ಹೋಗ್ಬಿಟ್ರಾ? ಮೊದಲೇನು ಬೇಕು ಹೇಳಿ? ಮತ್ತೆ ನೀರಿಗೆ ನಿಂಬೆಹಣ್ಣು ಹಾಕ್ಬೇಕು ನೀವು, ಸುಮ್ಮನೆ ನಿಂಬೆಹಣ್ಣು ಪಾನಕ ಆಗತ್ತಾ? ಆಯಿತು, ಒಂದು ನೀರು, ಎರಡು ಸಕ್ಕರೆ, ಎರಡು, ಆಮೇಲೆ ಮೂರು, ಆಮೇಲೆ ಉಪ್ಪು, ಆಮೇಲೆ ಏಲಕ್ಕಿ, ಆಮೇಲೆ <laughs> ಕಾಳುಮೆಣಸನ್ನು ಹಾಕ್ತಾರೆ ಗೊತ್ತಾ ನಿಮಗೆ? ಸ್ವಲ್ಪ ಕಾಳುಮೆಣಸು ಹಾಕ್ತಾರೆ ಗೊತ್ತಾ? ಕಾಳುಮೆಣಸು ಮತ್ತು ಸಕ್ಕರೆ ವೈರಿಗಳಲ್ವಾ? ಸಕ್ಕರೆ ಸಿಹಿ, ಕಾಳುಮೆಣಸು ಎರಡೂ ಒಂದಾಗಿದೆ ನೋಡಿ. ಒಂದು ಪಾನಕ ಮಾಡಬೇಕಾದ್ರೆ ಸೇರ್ಕೊಂಡಿದೆ ಅಂತ, ಒಟ್ಟಿಗೆ ಕೆಲಸ ಮಾಡ್ತೇವೆ ಅಂತ. ಪಾನಕ ರುಚಿ ಮಾಡೋದಕ್ಕೆ ಪಾನಕ ಇದಕ್ಕೆ ಸಕ್ಕರೆ ಮತ್ತು ಕಾಳುಮೆಣಸು ಜೊತೆಯಾಗಿ ಕೆಲಸ ಮಾಡ್ತವೆ, ಒಂದಾಗಿ ಕೆಲಸ ಮಾಡ್ತವೆ, ಪಾನಕ ಒಂದು ರುಚಿ ಮಾಡ್ತವೆ. ಇಲ್ಲಿದ್ರೆ ಶೀತ ಆಗ್ತಿತ್ತು. ಈ ಕಾಳುಮೆಣಸು ಇಲ್ಲದೆ ಇದ್ದಿದ್ರೆ, ಕಾಳುಮೆಣಸು ಇಲ್ಲದೆ ಪಾನಕ ಮಾಡಿದರೆ ಶೀತ ಆಗೋ ಸಾಧ್ಯತೆಗಳಿದೆ. ಆದರೆ ಒಂದಿಷ್ಟೇ ಎಷ್ಟು ಕಾಳುಮೆಣಸು ಸೇರಿದರೆ ಶೀತವನ್ನು ಹೊಡೆಯುತ್ತೆ, ಅದು ಶೀತವಾಗದಂತೆ ನೋಡುತ್ತೆ. ಅಂದರೆ ಒಂದೊಂದಕ್ಕೂ ಕೆಲಸ ಇದೆ, ಒಂದೊಂದರದ್ದು ಸೇವೆ ಇದೆ. ಈಗ ಯಾವ್ದಾದ್ರು ಒಂದು ತೆಗೀರಿ ನೋಡಿ, ಒಂದು ಅಂಶ ಕಡಿಮೆ ಆಗುತ್ತೆ, ಕೊರತೆ ಆಗುತ್ತೆ ನೋಡಿ. ಉದಾಹರಣೆಗೆ ಪಾನಕದಲ್ಲಿ ನೀರನ್ನು ತೆಗೆದುಬಿಡೋದು, ಏನಾಗುತ್ತೆ? ಏನಾಗುತ್ತೆ ಅಂತ ಹೇಳೋದೇ ಕಷ್ಟ ಅದು, ನೀರು ತೆಗೆದ್ರೆ ಅಲ್ವಾ? ಸಕ್ಕರೆ ತೆಗೆದ್ಬಿಡಿ, ಹಾಗೆ ನೀವು ಏಲಕ್ಕಿ ತೆಗೆದ್ರೂ ಕೂಡ ಆ ಪರಿಮಳ ಕಡಿಮೆ ಆಯಿತು, ಪರಿಮಳದ ಅಂಶ ಕಡಿಮೆ ಆಯಿತು. ಪ್ರತಿಯೊಂದು ಸೇವೆ ಮಾಡಿದೆ. ಈಗ ದೊಡ್ಡದು ಚಿಕ್ಕದು ಅಂತ ವ್ಯತ್ಯಾಸ ಇಲ್ಲ. ಈಗ ನೀರು ಹಾಕೋಷ್ಟೇ ನಾವು ಕಾಳುಮೆಣಸು ಹಾಕ್ತೇವ? ನೀರು ಒಂದು ಲೋಟ ಹಾಕಿದರೆ ಕಾಳುಮೆಣಸು ಇಷ್ಟೇ ಹಾಕ್ತೇವಲ್ವಾ? ಕಾಳುಮೆಣಸಿಗೆ ಮೆಜಾರಿಟಿ ಇಲ್ಲ, ಅದು ಮೈನಾರಿಟಿ. ಕಾಳುಮೆಣಸು ಇಷ್ಟೇ ಚಿಲ್ಲರೆ ಅದು, ಅದೇನು ಬಿಡು ಅಂತ ಅನ್ನೋಕ್ಕಾಗತ್ತಾ? ಅಥವಾ ಸಮಾನತೆ ಅಂತ ಒಂದು ಇದಕ್ಕೆ ಬಂದು ತೀರ್ಮಾನಕ್ಕೆ ಬಂದು ಅಷ್ಟೇ, ಎಷ್ಟು ನೀರೋ ಅಷ್ಟೇ ಲಿಂಬೆ ಹುಳಿ, ಅಷ್ಟೇ ಕಾಳುಮೆಣಸು, ಹಿಂಗೆ ಮಾಡೋಕ್ಕಾಗತ್ತಾ? ಅದಾದ್ರೆ ಪ್ರಮಾಣ ಅಂತ. ಸಂಘಟನೆ ಅಂದ್ರೆ ಹಾಗೆ ಅಂತ. ಎಲ್ರಿಗೂ ಒಂದೇ ಸಮಾನವಾಗಿರೋ ಪಾತ್ರ ಅಲ್ಲ, ಅವ್ರವ್ರ ಪಾತ್ರ ಬೇರೆ ಬೇರೆ ಇರುತ್ತೆ. ಚಿಕ್ಕದು ದೊಡ್ಡದು ಎಲ್ಲವೂ ಮುಖ್ಯವೇ, ಮುಖ್ಯ ಅಲ್ಲದೆ ಇರೋದು ಯಾವುದೂ ಇಲ್ಲ. ಎಲ್ಲಕ್ಕಿಂತ ಮುಖ್ಯ ಯಾವುದು ಅಂದರೆ ಒಗ್ಗಟ್ಟು, ಒಂದಾಗುವಂಥದ್ದು, ನಾನು ಹೋಗಿ ನಾವು ಬರುವಂಥದ್ದು ಅಂತ. ಅಂಗಾಂಗಿ ಭಾವ ಕೂಡ ಅವಶ್ಯ ಅಂತ. ಅಂಗಾಂಗಿ ಭಾವ ಅಂದರೆ ಈಗ ದೇವಿಯಲ್ಲಿ ನಾವು ಆಗಲೇ ಹೇಳೋದಲ್ವಾ, ಯಾವುದೋ ಒಂದು ದೇವರ ಮುಖವಾಗ್ತಾನೆ, ಇನ್ಯಾವುದೋ ದೇವತೆ ಕೂದಲಾಗತ್ತೆ, ಮತ್ತೆ ಯಾವುದೋ ದೇವತೆ ಭುಜ, ಇನ್ಯಾವುದೋ ದೇವತೆ ಸೊಂಟ, ಕಾಲು, ಹೀಗೆ ಆದ ಹಾಗೆ ಈ ನಾವೆಲ್ಲರೂ ಕೂಡ ಒಂದೊಂದು ಅಂಗ ಆಗ್ತೇವೆ. ಸಂಘಟನೆ ಅಂಗಿ, ಅಂಗ ಅಂಗಿ, ಅಂಗಿ ಅಂದರೆ ಶರ್ಟ್ ಅಂತ ಅರ್ಥ ಅಲ್ಲ ಇಲ್ಲಿ. ಯಾರಿಗೆ ಅಂಗಗಳಿವೆ, ದೇಹ ಅದು ಅಂಗಿ. ಈ ಒಂದೊಂದು ಅಂಗಗಳು, ಕಣ್ಣು, ಕಿವಿ, ಮೂಗು ಎಲ್ಲ ಅಂಗಗಳು. ಹಾಗೆ ಸಂಘಟನೆ ಅದು ಮುಖ್ಯವಾಗಿರ್ತಕ್ಕಂಥದ್ದು. ಅಂಗಿ ಅನ್ನೋ ಥರ ಬಂದರೆ ಅದರ ಅಂಗಗಳು ನಾವೆಲ್ಲ ಆಗ್ತೇವೆ. ಹಾಗಾದಾಗ ಅದು ತುಂಬ ಸೊಗಸೋದು ಕೆಲಸ ಆಗತ್ತೆ ಅಂತ. ಇನ್ನು ಕೊನೆಯಲ್ಲೊಂದು ಸ್ವಲ್ಪ ಸೇರಿಸೋಣ ಅದಕ್ಕೆ. ಏನು ಅಂದರೆ, ಕೆಲಸ ಮಾಡಬೇಕು, ಆದರೆ ಕಾಣಿಸ್ಕೊಳ್ಳೇಬೇಕು ಅಂತೇನಿಲ್ಲ ಅಲ್ವಾ? ಕೆಲಸ ಮಾಡಬೇಕು. ಉದಾಹರಣೆಗೆ ಕಟ್ಟಡಕ್ಕೆ ಇಟ್ಟಿಗೆಗಳು ಬೇಕೋ ಬೇಡವಾ? ಕಟ್ಟಡ ಕಟ್ಟಬೇಕಾದ್ರೆ ಇಟ್ಟಿಗೆ ಕಾಣಿಸತ್ತಾ?
ಇಟ್ಟಿಗೆ ಜೋಡಿಸಿಟ್ಟಾಗ ಗೋಡೆ ಕಾಣಿಸುತ್ತೆ ಹೊರತು ಇಟ್ಟಿಗೆ ಕಾಣಿಸಲ್ಲ. ಅದ್ರ ಮೇಲೆ ನೀವು ಗಿಲಾಯಿ ಮಾಡಿದ್ರಂತೂ ಕಾಣಿಸೋದೇ ಇಲ್ಲ. ಇಟ್ಟಿಗೆ ಏನಾದ್ರು ಬೇಜಾರು ಮಾಡಿಕೊಂಡು ನಾನು ಕಾಣ್ತಾನೆ ಇಲ್ಲ, ಎಲ್ಲಕ್ಕಿಂತ ಕೊನೆಯಲ್ಲಿ ಬಂದಿದ್ದು ಪೇಂಟು, ಇದೇ ಮಿಂಚಿಂಗು ಈ ಪೇಂಟು, ನಾನು ಕಾಣ್ತಾನೆ ಇಲ್ವಲ್ಲ ಅಂತ ಏನಾದ್ರು ಬೇಜಾರು ಮಾಡ್ಕೊಂಡು ಎದ್ದು ಹೋದರೆ ಇಟ್ಟಿಗೆ ಏನಾಗುತ್ತೆ ಹೇಳಿ? ಇದಕ್ಕಿಂತ ದೊಡ್ಡ ಉದಾಹರಣೆ ಈ ಅಡಿಶಿಲೆ ಇರುತ್ತಲ್ಲ, ಮೂಲಾಧಾರ ಶಿಲೆ, ಪಂಚಾಂಗ ಅಡಿಶಿಲೆ ಇರುತ್ತಲ್ಲ, ಅದೆಲ್ಲರೂ ಕಾಣಿಸ್ಕೊಳುತ್ತಾ? ಕಟ್ಟಡ ನೋಡೋಕ್ಕೂ ಕೂಡ ಅದಕ್ಕೆ ಯೋಗ ಇಲ್ಲ. ಕಟ್ಟಡ ಪೂರ್ತಿಯಾಗಿ ಶಿಖರ ಕಲಶ ಏರಿಸಿದರೆ ಅದನ್ನು ನೋಡೋ ಯೋಗ ಕೂಡ ಅದಕ್ಕಿಲ್ಲ. ಅದೇನು ಬೇಜಾರು ಮಾಡ್ಕೊಳ್ಳಲ್ಲ, ಅದು ಹೊತ್ಕೊಂಡಿರುತ್ತೆ ಇಡೀ ಕಟ್ಟಡವನ್ನು, ತನ್ನ ಕೆಲಸ ತಾನು ಮಾಡುತ್ತೆ. ನಾವು ಹಾಗೆ ತಯಾರಿರಬೇಕು. ನಾವು ಕಾಣಿಸ್ಕೋಬೇಕು ಅಂತಿಲ್ಲ, ನಮ್ಮ ಹೆಸರು ಬರಬೇಕು ಅಂತಿಲ್ಲ. ನೆನ್ಪಿಟ್ಕೊಳ್ಳಿ, ತುಂಬ ಇಂಪಾರ್ಟೆಂಟ್ ಇದು. ನಮ್ಮ ಹೆಸರು ಬರಬೇಕು ಅಂತಿಲ್ಲ, ನಾವು ಕಾಣಿಸ್ಕೋಬೇಕು ಅಂತಿಲ್ಲ, ನಮ್ಮ ಕೆಲಸ ನಾವು ಮಾಡಬೇಕು. ಆ ತೃಪ್ತಿ ನಮಗಿರುತ್ತೆ, ನಮ್ಮ ಕರ್ತವ್ಯ ನಾವು ಮಾಡಬೇಕು. ಎಷ್ಟೋ ಜನರಿಂದ, ಎಷ್ಟೋ ವ್ಯಕ್ತಿಗಳಿಂದ, ವಸ್ತುಗಳಿಂದ ಎಷ್ಟೋ ಸೇವೆ ಆಗತ್ತೆ, ಅವರೆಲ್ಲ ಕಾಣಿಸ್ಕೊಳ್ತಾರೆ ಅಂತೇನಿಲ್ಲ. ಕಾಣಿಸ್ಕೊಳ್ಳೋದ್ರಲ್ಲಿ ತೊಂದರೆ ಕೂಡ ಜಾಸ್ತಿ ಇದೆ ತುಂಬ. ಹಾಗಾಗಿ ಕಾರ್ಯ ದೃಶ್ಯ, ಆದರೆ ಯಾರು ಕಾರ್ಯ ಮಾಡ್ತಾರೋ ಅವರು ಅದೃಶ್ಯ. ಈಗ ದೇವಿ ರೂಪ ದೃಶ್ಯ, ಅಲ್ಲಿ ಏನಾದ್ರು ವಿಷ್ಣು, ಶಿವ, ಇಂದ್ರ, ಯಮ ಕಾಣ್ತಾರಾ? ಅವರು ಅದೃಶ್ಯ, ದೇವಿ ದೃಶ್ಯ. ಹಾಗಾಗಿ ಈ ತತ್ವವನ್ನು ಮನಸ್ಸಲ್ಲಿ ಇಟ್ಕೋಬೇಕು ನಾವು. ರಾಮನ ಸೈನ್ಯ ನೋಡಿ, ಹನುಮಂತನಿಂದ ಶುರು ಮಾಡಿ ಸಾಮಾನ್ಯ ಕಪಿಗಳವರೆಗೆ ಒಬ್ಬೊಬ್ಬರ ಸಾಮರ್ಥ್ಯ ಒಂದೊಂದು, ಎಲ್ಲರೂ ತಮ್ಮ ತಮ್ಮ ಸೇವೆ ಮಾಡಿದ್ದಾರೆ. ರಾವಣ ಸಂಹಾರ ಆಗಿದೆ, ರಾಮರಾಜ್ಯ ಬಂತಿದೆ ನೋಡಿ. ಹಾಗೆ ನಾವು ಕೆಲಸ ಮಾಡೋಕ್ಕೆ ತಯಾರಿರಬೇಕು. ಈ ವಿಶ್ವವೇ ಸಂಘಟನೆ, ಭಗವಂತ ಸಂಘಟಕ. ಎಲ್ಲ ವಸ್ತುಗಳನ್ನು, ವ್ಯಕ್ತಿಗಳನ್ನು ಸೃಷ್ಟಿ ಮಾಡಿ ಜೋಡಿಸಿಟ್ಟಿದ್ದಾನೆ ಬೇರೆ ಬೇರೆ ಕಡೆಯಲ್ಲಿ. ಅವ್ರವ್ರ ಕೆಲಸ ಅವ್ರವ್ರು ಮಾಡಬೇಕು. ಅಗ್ನಿ ಕೆಲಸ ಅಗ್ನಿ, ವಾಯು ಕೆಲಸ ವಾಯು, ನೀರಿನ ಕೆಲಸ ನೀರು, ಗಾಳಿ ಕೆಲಸ ಗಾಳಿ ಮಾಡಬೇಕು. ಎಲ್ಲ ಸೇರ್ಕೊಂಡು ಮಾಡ್ತಾವಲ್ವ. ಈ ನಮ್ಮ ಬಾಡಿ ಅಂದರೆ ಎಲ್ಲ ಇದೆ ನೋಡಿ ಅಲ್ಲಿ. ಗಟ್ಟಿ ಅಂಶ ನಮ್ಮ ದೇಹದಲ್ಲಿ ಅದು ಪೃಥ್ವಿ ಅದು. ಮತ್ತು ಏನು ಜಲಾಂಶ ಇದೆ, ನೀರಿನ ಅಂಶ ಇದೆ, ಅದೆಲ್ಲ ಜಲ. ಒಳಗೆ ನಮ್ಮ ಮೈ ಬಿಸಿ ಇದೆಯೋ ಇಲ್ವೋ, ತಿಂದ ಅನ್ನ ಜೀರ್ಣ ಆಗುತ್ತೋ ಇಲ್ವೋ, ಅದು ಅಗ್ನಿ. ಅದು ಉಸಿರಾಡ್ತೀವಲ್ಲ ಗಾಳಿ. ಮತ್ತು ಆಕಾಶ ಎಲ್ಲಿದೆ? ಮತ್ತೆ ಆಕಾಶ ಇದೆಯಾ ನಮ್ಮ ಶರೀರದಲ್ಲಿ? ಇಲ್ಲ ಅಲ್ವಾ? ಹಾಂ, ಹಾಗಾದ್ರೆ ಪಂಚಭೂತಗಳಲ್ಲ, ನಾಲ್ಕೇ ಭೂತಗಳಿಂದ ನಮ್ಮ ಶರೀರ ಆಗಿದೆಯಾ? ಆಕಾಶ ಇಲ್ವಾ? ಎಲ್ಲಿದೆ?
ಹಾಂ, ಖಾಲಿ ಜಾಗವೇ ಆಕಾಶ. ತೊಂದರೆ ಇಲ್ಲ. ನೀವು ಆಕಾಶ ಒಳಗೆ ಇಲ್ಲದೆ ಇದ್ದಿದ್ರೆ ನಾವು ತಗೊಂಡು ಉಸಿರು ಒಳಗೆ ಹೋಗ್ತಾನೆ ಇರಲಿಲ್ಲ. ಆಕಾಶದ ಲಕ್ಷಣ ಏನು ಅಂದರೆ ಯಾವುದು ಯಾವುದು ಅವಕಾಶ ಮಾಡಿಕೊಡುತ್ತೋ, ಜಾಗ ಮಾಡಿಕೊಡುತ್ತೋ ಅದೇ ಆಕಾಶ. ತಿಂದನ್ನ ಒಳಗೆ ಇಳಿಬೇಕು ಅಂದರೆ ಜಾಗ ಬೇಕೋ ಬೇಡವೋ? ಅದೇ ಆಕಾಶ, ಅದೇ ಆಕಾಶ. ಹಾಗಾಗಿ ಇವೆಲ್ಲ ಸೇರಿ ನಮ್ಮ ಶರೀರ ಹೇಗಾಗಿದೆ ನೋಡಿ. ಆತಹ ಗೊತ್ತೂ ಆಗೋದಿಲ್ಲ ಯಾವುದು ಪೃಥ್ವಿ ಯಾವುದು ಜಲ, ಗೊತ್ತಾದರೂ ಆಗುತ್ತೆ ನಮಗೆ ಅಂತ. ಹಾಗೆ ನಾವು ಸೇರ್ಕೋಬೇಕು, ಒಂದಾಗಿ ಕೆಲಸ ಮಾಡಬೇಕು. ಇನ್ನೊಂದು ಸೂಕ್ಷ್ಮ ಅಂಶ ನಿಮಗೆ ನಾವಿದ್ರೆ ಹೇಳಬೇಕು. ಈಗ ದೇವತೆಗಳು ಒಬ್ಬೊಬ್ಬರಿಂದ ಮಹಿಷಾಸುರನ ಗೆಲ್ಲೋಕೆ ಸಾಧ್ಯ ಆಗಿಲ್ಲ ಅಲ್ವಾ? ಸೇರ್ಕೊಂಡು ಮಾಡ್ತಾರೆ, ಅವಾಗತ್ತಾ? ಆಗಲೂ ಸೋತಿದ್ದಾರೆ. ದೇವ ಸೈನ್ಯ ಹೋಗಿ ದಾಳಿ ಮಾಡಿದೆ ಮಹಿಷಾಸುರನ ಮೇಲೆ, ಆಗಲೂ ಸೋತಿದ್ದಾರೆ. ಯಾಕೆ ಸೋತರು ಅಂದರೆ ಹೊರಗಿನಿಂದ ಸೇರ್ಕೊಂಡಿದ್ದಾರೆ, ಒಳಗಿನಿಂದ ಸೇರ್ಕೊಂಡಿಲ್ಲ. ಈಗ ದೇವಿ ರೂಪ ಅಂದರೆ ಒಳಗಿನಿಂದಲೇ ಸೇರ್ಕೊಂಡಿದ್ದಾರೆ. ಅವ್ರ ಒಳಗಿನ ತೇಜಸ್ಸು, ಅವರ ಚೈತನ್ಯ ನಾವು ಹೇಳ್ಕೊಟ್ವಲ್ಲ ನಿಮಗೆ, ಯಾದೇವಿ ಸರ್ವಭೂತೇಶು ಚೇತನೇತ್ಯಭಿಧೀಯತೆ. ಆ ಚೈತನ್ಯ ಇದೆಯಲ್ಲ, ಅಂತರಾತ್ಮ, ಅಂತರಾಳ, ಆ ತೇಜಸ್ಸು ಹೊರಗೆ ಬಂದು ಅದೆಲ್ಲ ಒಂದಾಗಿದೆ. ಅಂದರೆ ನಾವು ಮನಸ್ಸಿಂದ ಒಂದಾಗಬೇಕು, ಅಂತರಂಗದಿಂದ ಒಂದಾಗಬೇಕು. ಹಾಗೆ ಒಂದಾದಾಗ ಸೋಲಿನ ಪ್ರಶ್ನೆಯೇ ಇಲ್ಲ, ಗೆಲುವು ಕಟ್ಟಿಟ್ಟ ಬುತ್ತಿ. ಇಷ್ಟು ಇವತ್ತಿನ ಶ್ರೀ ಸಂದೇಶ ದೇವಜಾತ ಮಹಿಷಾಸುರ ಮರ್ದಿನಿ ದುರ್ಗೆಯರ ಕುರಿತು.